Hi guys, bigbangbiker ಇಲ್ಲಿ. Welcome back to another video on my channel ಅಂತ ಹೇಳ್ತಾ ಈ ಸ್ಪೆಷಲ್ ಸ್ಪೆಷಲ್ ವಿಡಿಯೋಗೆ welcome ಮಾಡ್ತಾ ಇದ್ದೀನಿ. ಏನಿದು ಖಾಲಿ ರೋಡಲ್ಲಿ ಬಂದು ನಿಂತ್ಕೊಂಡಿದ್ದಾನಲ್ಲ, ಏನು ಮಾಡ್ತೀನಿ ಅಂತ ಅನ್ಕೊಂಡಿದ್ದೀರಾ? My super bike, ನನ್ನ ಸೂಪರ್ ಬೈಕ್ ತಗೊಂಡೆ, Street Triple RS Triumph 765. ಅದೊಂದು ಒಳ್ಳೆ ಆರ್ಡ್ರಲ್ಲಿ ಹೇಳದೇ ಇರ್ಬೋದು, ಬಟ್ ನನ್ನ ಎಕ್ಸೈಟ್ಮೆಂಟ್ ತುಂಬ ಅಂದರೆ ತುಂಬ ಜಾಸ್ತಿ ಇದೆ. What a beauty ನೋಡಿ ಇಲ್ಲಿ, ಈ ಫುಲ್ ಸನ್ಲೈಟಲ್ಲಿ ಈ ಗ್ರೀನರಿಲಿ ಆ ಯೆಲ್ಲೋ ಕಲರ್ ಹೆಂಗು ಪಾಪ ಕಾಣಿಸ್ತಿದೆ ನೋಡಿ, ಆ ಶೈನ್ ಹೊಡಿತಿರೋದು ನೋಡಿ. ವಾವ್, ನಾನು ಅನ್ಕೊಂಡೇ ಇರಲಿಲ್ಲ ನಾನು ನನ್ನ ಲೈಫಲ್ಲಿ ಸೂಪರ್ ಬೈಕ್ ತೊಗೊತೀನಿ ಅಂತ. ಅಷ್ಟು ಕಷ್ಟದಿಂದ ಮೇಲ್ ಬಂದಿರೋದು. ವಾವ್, ಆನ್ ಮಾಡಿ ತೋರಿಸ್ತೀನಿ ನೋಡಿ ಹೆಡ್ಲೈಟ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. She so so pretty. ಯಪ್ಪ, ಈ ಕಣ್ಗಳನ್ನಂತೂ ನಾನು ಯಾವತ್ತು ತೊಗೊತೀನೋ ಅಂತ ಕಾಯ್ತಾ ಇದ್ದೆ. ಕೊನೆಗೂ 2024 is the year ಅಂತ ಅನ್ಬೋದು ನಾನು. ಬ್ಯೂಟಿಫುಲ್, ವಾವ್. ಬರೀ ನಾನು ಕೆಳಗಡೆಯಿಂದ ಕುತ್ಕೊಂಡು ಅವಳಿಗೆ ಪ್ರಪೋಸ್ ಮಾಡೋದೇ ಆಗೋಯ್ತು ಅಂತ ಸೂಪರ್ ಹಾಟ್ ಮಾಡಲ್ ಇವಳು. <laughs> ಸೊ ನಾನು ಈ ಗಾಡಿನ ತಗೊಳಕ್ಕಿಂತ ಮುಂಚೆ ವೇರ್ ಹೌಸ್ಗೆ ಹೋಗ್ಬಿಟ್ಟು ಅನ್ಬಾಕ್ಸ್ ಮಾಡಿರೋದಿದೆ, ಆಮೇಲೆ ವೇರ್ ಹೌಸ್ಗೆ ಹೋಗ್ಬಿಟ್ಟು ನಿಂತ್ಕೊಂಡು ಹತ್ತಿರೋದಿದೆ. ಅದನ್ನೆಲ್ಲ ನಾನು ಶೇರ್ ಮಾಡಿದ್ದೀನಿ Instagram ಲ್ಲಿ. ಪ್ಲೀಸ್ Instagram ಲ್ಲಿ ಫಾಲೋ ಮಾಡಿ, ಅಲ್ಲಿ ಚೆಕ್ ಮಾಡಿ. ಆಲ್ಮೋಸ್ಟ್ 4 ಲಕ್ಷ 4.5 ಲಕ್ಷ ಜನ ನೀವೆಲ್ಲ ಬಂದ್ಬಿಟ್ಟು ನಾನು ನೋಡಿದ್ದೀರಾ, ಅಲ್ಲಿ ಬಂದು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದೀರಾ. ನಮ್ಮ ಕನ್ನಡಿಗರಿಗೆ ಒಂದು ದೊಡ್ಡ ದೊಡ್ಡ ನಮಸ್ಕಾರ, thank you so much, ಧನ್ಯವಾದಗಳು ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. Wow, Triumph Street Triple RS 765. ಈ ವಿಡಿಯೋದಲ್ಲಿ ಏನು ಅಂತ ಹೇಳಿದ್ರೆ ಫಸ್ಟ್ 1000 kms ಹೆಂಗೆ ಕಂಪ್ಲೀಟ್ ಮಾಡಬೇಕು ಒಂದು ಬೈಕ್ ಅಥವಾ ಸೂಪರ್ ಬೈಕಲ್ಲಿ ಅಂತ ಹೇಳ್ತಾ ಇದ್ದೀನಿ. ಸಿಟಿಲಿ ಹೆಂಗೆ ಓಡಿಸ್ಬೇಕು, ಹೈವೇಲಿ ಹೆಂಗೆ ಓಡಿಸ್ಬೇಕು, break in ಹೆಂಗೆ ಮಾಡಬೇಕು ಅನ್ನೋದು ಇದು ಫಸ್ಟ್ ವೀಡಿಯೋ. ಫಸ್ಟ್ ಒಂದು ಎಕ್ಸಾಸ್ಟ್ ನೋಟ್ ಕೊಡ್ತೀನಿ, ಬನ್ನಿ ಕೇಳಿಸ್ಕೊಳ್ಳೋಣ. ಆನ್ ಮಾಡಿದ ತಕ್ಷಣ ವಿಸಿಲ್ ಹೊಡಿತಾಳ್ ಗುರು ಇವಳು, ಕೇಳಿಸ್ಕೊಳ್ಳಿ. <laughs> ಲೈಟಾಗಿ ಗ್ರೌಲ್ ಮಾಡ್ತಾಳೆ. ಬನ್ನಿ ಕೇಳಿಸ್ತೀನಿ ಇವಾಗ. ಸಿಂಪಲ್ ಆಗಿ 3000 4000 RPM ಅಷ್ಟೇ ಮಾಡ್ತಿರೋದು. ಬ್ಯೂಟಿಫುಲ್. ಬಿಸಿ ಇದೆ, ಬಟ್ ಎನಿವೇಸ್ ಅವಳು ಹಾಟಾಗೆ ಇರೋದು, ಏನು ಮಾಡಿದ್ರು ಬಿಸಿ ಹುಡುಗಿ. ಸೊ ಇವಾಗ ಆಲ್ರೆಡಿ ಒಳ್ಳೆ ಇಂಟ್ರೋ ನೋಡಿದ್ದೀರಾ, ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದೀನಿ. <laughs> ಸೊ ಈ ವಿಡಿಯೋದಲ್ಲಿ ನಿಮಗೆ run in ಅಥವಾ break in ಅಂದರೆ ಏನಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನೊಂದು 200 kms ಮಾಡಿಸಿದ್ರೆ ಫಸ್ಟ್ ಸರ್ವಿಸ್ ಆಗೋಗುತ್ತೆ, run in break in ಆಗೋಗುತ್ತೆ. Nice, very good start. ನನಗೇನು ಅಂತ ಹೇಳಿದ್ರೆ, ಒಂದು ಫಸ್ಟ್ ಟೈಮ್ ನೀವು ಒಂದು ಹುಡುಗಿನ ಲವ್ ಮಾಡಬೇಕಾದ್ರೆ ಫಸ್ಟ್ ದಿನನೇ ಕರ್ಕೊಂಡೆಲ್ಲ ಹೋಗ್ಬಿಡಲ್ಲ ಅಲ್ವಾ? ನೀವು ಅವಳನ್ನ ಕರ್ಕೊಂಡು ಒಂದು ಡೇಟ್ಗಂತ ಕರ್ಕೊಂಡು ಹೋಗಿ ಅವಳನ್ನ ಅರ್ಥ ಮಾಡ್ಕೊಂಡು ಆಮೇಲೆ ಓಕೆ, ನಾನು ಓಲ್ಡ್ ಸ್ಕೂಲ್ ಬಗ್ಗೆ ಮಾತಾಡ್ತಿರೋದು, ಜೆನ್ಸಿ ಏನು ಮಾಡ್ತಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಓಲ್ಡ್ ಸ್ಕೂಲ್ ಮಾತಾಡೋ ಥರ ಇದ್ರೆ ಒಂದು ಎರಡು ಡೇಟ್ಗೆ ಹೋಗ್ಬಿಟ್ಟು ಲಂಚ್ ಡಿನ್ನರ್ ಅಂತೆಲ್ಲ ಮಾತಾಡಿ ಎಲ್ಲ ಮೀಟಾಗಿ ಒಂದು ಕಡೆ ಸುತ್ತಾಡ್ಕೊಂಡು ಆಮೇಲೆ ಮಜಾ ಮಾಡೋಕೆ ಶುರು ಮಾಡೋದು ಬೇರೆ ಥರ. ಸೊ ನಾನು ಅದೇ ಈ ಗಾಡಿ ಜೊತೆ ಆ ರಿಲೇಷನ್ಶಿಪ್ ಬಿಲ್ಡ್ ಮಾಡ್ತಾ ಇದ್ದೀನಿ. ನೀವು ಅದನ್ನೇ ಮಾಡಿದ್ರೆ ನಿಮಗೂ ಒಳ್ಳೇದು, ನಿಮ್ಮ ಗಾಡಿಗೂ ಒಳ್ಳೇದು, ನಿಮ್ಮ ಗಾಡಿ ಇಂಜಿನ್ಗೂ ಒಳ್ಳೇದು, ಮೇಂಟೆನೆನ್ಸ್ಗೂ ಒಳ್ಳೇದು ಫ್ಯೂಚರಲ್ಲಿ.
So first things first, 6000 RPM ಒಳಗೆ ಇಡಕ್ಕೆ ಹೇಳಿದ್ದಾರೆ ಗಾಡಿನ. ಸೊ ಸದ್ಯಕ್ಕೆ ನಾನು ಅದೇ ಮಾಡಿದ್ದು. 800 ಕಿಲೋಮೀಟರ್ಸು ತಡ್ಕೊಂಡು ಎಷ್ಟು ಕಷ್ಟಪಟ್ಟಿದ್ದೀನೋ ತಡ್ಕೊಳ್ಳೋಕೆ ಅಂತ ನಿಮ್ಗೆ ಐಡಿಯಾನೂ ಇಲ್ಲ. ಏನಕ್ಕಾದ್ರೆ ಸೂಪರ್ ಬೈಕ್ ಫಸ್ಟ್ ಟೈಮ್ ನಾನು ತಗೊಂತಾ ಇರೋದು ನನ್ನ ದುಡ್ಡಲ್ಲಿ. ಬೆಂಗಳೂರು ತಣ್ಣಗಿದೆ, ವಿಡಿಯೋ ಮಾಡೋಕೆ ಒಳ್ಳೆ ಮಜಾ ಬರುತ್ತೆ. ಓಕೆ, ಸೊ ಹೊಸ ಇಂಜಿನ್ನು ಅಸೆಂಬಲ್ ಮಾಡಿದಾಗ ಎಲ್ಲ ಕಾಂಪೊನೆಂಟ್ಸು ಟೈಟಾಗಿ, ಆಲ್ಮೋಸ್ಟ್ ಟೈಟಾಗಿ ಮೇಂಟೈನ್ ಮಾಡಿರ್ತಾರೆ. ಅವರು ಹಾಕ್ಬೇಕಾಗಿರೋ ಗ್ರೀಸು, ಆಯಿಲು ಎಲ್ಲ ಹಾಕಿಟ್ಟಿರ್ತಾರೆ ಹೌದು, but they will be very tight. So ನೀವು ಅದನ್ನು ಸ್ಲೋಗ್ ಓಪನ್ ಅಪ್ ಮಾಡಿ ಅದ್ರ ಎಕ್ಸ್ಪೆಕ್ಟೆಡ್ ವಿಡ್ತ್ ಮತ್ತು ಹೈಟ್ ಏನಿದೆಯೋ ಅದನ್ನ ಬರೋ ಥರ ನೀವು ನೋಡ್ಕೋಬೇಕು. ಏನಕ್ಕೆ ಅಂತಂದರೆ ಪಿಸ್ಟನ್ ಮೇಲ್ಗಡೆ ನಿಮ್ಮದು ಪೆಟ್ರೋಲ್ ಮತ್ತು ಏರ್ ಮಿಕ್ಸ್ಚರ್ ಆಗೋದು, ಆಮೇಲೆ ಪಿಸ್ಟನ್ ಕೆಳಗೆ ನಿಮ್ದು ಆಯಿಲ್, ಇಂಜಿನ್ ಆಯಿಲ್ ಎಲ್ಲ ಸರ್ಕ್ಯುಲೇಟ್ ಆಗೋದು. ಸೊ ಏನಂತ ಹೇಳಿದ್ರೆ ನೀವು ಎಷ್ಟು ಚೆನ್ನಾಗಿ break in ಮಾಡಿರ್ಬೇಕು ಅಂತ ಹೇಳಿದ್ರೆ ಅವರಿಬ್ರು ಯಾವತ್ತೂ ಮಿಕ್ಸ್ ಆಗಬಾರ್ದು. ಇಂಜಿನ್ ಆಯಿಲು ಪಿಸ್ಟನ್ ಕೆಳಗೇನೆ ಇರಬೇಕು, ಪೆಟ್ರೋಲು ಪಿಸ್ಟನ್ ಮೇಲೆ ಇರಬೇಕು. ಇದು Important. ಅದು ಒಂದ್ರದವ್ರ ಜೊತೆ ಮಿಕ್ಸ್ ಆಗ್ಬಿಟ್ರೆ heavy maintenance, piston problems, engine problems ಎಲ್ಲ ಶುರು ಆಗುತ್ತೆ. So first 1000 kilometres very very careful, ಓಕೆನಾ? ನೀವು ಯಾವುದೇ ಇಂಜಿನ್ ತೊಗೊಂಡಿರಿ, ಈ ಗಾಡಿ ಮಾತೆತ್ತಿದ್ರೆ ಹಾರಕ್ಕೆ ಹೋಗುತ್ತೆ. ಇದೊಂಥರ ಹೆಂಗೆ ಅಂದರೆ ಒಂದು ಚಿಕ್ಕ ಮಗುಗೆ ಫಾರ್ ಎಕ್ಸಾಂಪಲ್ ಒಂದು ಕಾಸ್ಟ್ಲಿ ಡೈರಿ ಮಿಲ್ಕ್ ಆಯ್ತಾ, ಯಾವುದೇ ಚಾಕ್ಲೇಟ್, ಡೈರಿ ಮಿಲ್ಕ್ ಅಂತಾನೆ ಅಲ್ಲ, ಯಾವುದೇ ಚಾಕ್ಲೇಟ್ ತಂದಿಟ್ಬಿಟ್ಟು ಕೈಗೆ ಒಂದು ತಿಂಗಳು ತಿನ್ಬೇಡ ಪುಟ್ಟ ಅಂತಂದ್ರೆ ಆಗತ್ತಾ ಆ ಮಗುಗೆ? ಹಂಗಾಗಿದೆ. ಆ ಕವರ್ ನೋಡ್ತಿದ್ರೇನೆ ಕವರು ಸೇರ್ಸಿ ತಿನ್ಬಿಡೋಣ ಅಂತ ಅನ್ಸುತ್ತೆ, ಚಾಕ್ಲೇಟ್ ತಿನ್ಬೇಡ ಅಂತ ಹೇಳಿದಕ್ಕೆ. ಆ ಥರ ಫೀಲಿಂಗು ಸೂಪರ್ ಬೈಕ್ ತೊಗೊಂಡಾಗ. ಒಂದೇ ಗೇರಲ್ಲಿ ಒಂದೇ ಸ್ಪೀಡಲ್ಲಿ ಜಾಸ್ತಿ ಹೊತ್ತು ಓಡಿಸ್ಬಾರ್ದು. ಗೇರ್ ಚೇಂಜ್ ಮಾಡ್ತಾ ಇರಬೇಕು, ಅಪ್ ಆ್ಯಂಡ್ ಡೌನ್ ಮಾಡ್ತಾ ಇರಬೇಕು. ಸೊ that ನಿಮ್ಮ ಕ್ಲಚ್ ಪ್ಲೇಟ್ಸು ಎಲ್ಲ ಅಡ್ಜಸ್ಟ್ ಆಗಬೇಕು. ಏನು ಗೊತ್ತಾ, ನೀವು ಕಷ್ಟಪಟ್ಟು ನಿಮ್ಮದು ದುಡ್ಡೆಲ್ಲ ಸೇವ್ ಮಾಡಿ ಯಾವುದೇ ಗಾಡಿ ಆಗಿರಲಿ, ಸೂಪರ್ ಬೈಕ್ ಅಂತಲೇ ಇಲ್ಲ, ಯಾವುದೇ ಗಾಡಿ ಆಗಿರಲಿ, ಕಷ್ಟಪಟ್ಟು ಉಳಿಸ್ಕೊಂಡು ಗಾಡಿ ಮನೆಗೆ ಒಂದು ಲಕ್ಷ್ಮಿ ಅಂತ ತೊಗೊಂಬಂದಿರ್ತೀರಾ, ಆ ಲಕ್ಷ್ಮಿನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ. ನೋಡಿ, ನಾನು ಹೇಳ್ದಂಗೆ ಒಂದೇ ಸ್ಪೀಡಲ್ಲಿ ಓಡಿಸ್ತಿರ್ಬಾರ್ದು ಅಷ್ಟೇ, ಓಕೆನಾ? ಬ್ಯೂಟಿಫುಲ್, ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್. ಮೊದಲು ಬೇರೆ ಕಂಪ್ನಿಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಎವ್ರಿ ಡೇ ನಾನು ಈ ರೂಟ್ ಮಾಡ್ತಾ ಇದ್ದೆ, 45 ಕಿಲೋಮೀಟ್ರ್ ಎವ್ರಿ ಡೇ. ಆ 45 ಕಿಲೋಮೀಟ್ರ್ ಮಾಡ್ತಿರ್ಬೇಕಾದ್ರೆ ದಿನಾಗ್ಲೂ ಏನು ಗೊತ್ತಾ ಖುಷಿ, ನಮ್ಮ ಹನುಮಂತನ ನಾನಿಲ್ಲಿ ನೋಡಿಕೊಂಡು ಒಂದ್ಸತಿ ಕೈ ಮುಕ್ಕೊಂಡು ಹೋಗ್ತಾ ಇದ್ದೆ.
ಬ್ಯೂಟಿಫುಲ್. ನೋಡಿ, ಒಂದು ಇದು ಓವರ್ಟೇಕ್ ಮಾಡೋದು, ಬ್ರೇಕ್ ಹಿಡಿದಿರ್ಲಿ, ಎಲ್ಲ ಅರ್ಥ ಮಾಡ್ಕೊಳ್ಳೋ ಟೈಮು. ಅಮ್ಮ ಸೂಪರ್ ಕಣಮ್ಮ ನೀನು. ಹಾ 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 ಹಾ, ಫಿಲ್ಟ್ರಿಂಗ್ ಮಾಡೋ ಮಜಾನೇ ಬೇರೆ. ಓ BMW, wow, ನಂಗೆ ಆ ಕಲರ್ ತುಂಬ ಇಷ್ಟ. ಇವರೆಲ್ಲ ಇಲ್ಲಿ ನಿಂತಿರ್ಬೇಕಾದ್ರೆ ನಾನು ಇಲ್ಲೋಗಿ ನಿಂತ್ಕೊತೀನಿ, ಏನಕ್ಕಂದರೆ ಇಲ್ಲಿ ಈಸಿ ರೇಸ್ ಎಕ್ಸಿಟ್ ಥರ ಕೊಡುತ್ತೆ. ಗ್ರೀನ್ ಬಿಟ್ಟಿದ ತಕ್ಷಣ ಹೊಡಿತೀನಿ ನೋಡಿ ಒಂದ್ಸತಿ. ಸ್ಲೋ ಓಡಿಸು ಅಂತ ಹೇಳ್ತಾ ಇದ್ದೀನಿ, ನಾನೇ ಫಾಸ್ಟ್ ಹೋಗ್ತಾ ಇದ್ದೀನಿ. ಏನು ಮಾಡಲಿ, ಈ ಗಾಡಿದ ಕ್ಯಾರೆಕ್ಟರೇ ಹಂಗೆ. ನಾನು KTM ಯಾವಾಗಲೂ ಎಳ್ದು ಎಳ್ದು ಕರ್ಕೊಂಡು ಹೋಗುತ್ತೆ ಅಂತ ಅನ್ಕೊಂಡಿದ್ದೆ, ಅದರದ್ದು ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಆಗೋಗ್ಬಿಟ್ಟಿತ್ತು ಅಡ್ವೆಂಚರ್ 390ಲಿ. ಬಟ್ ಇದು ನೆಕ್ಸ್ಟ್ ಲೆವೆಲ್ ಇದೆ ಗುರು ಗಾಡಿ. Love this machine. ನೋಡಿ ಇಲ್ಲಿ ಬಗ್ಗಿಸ್ತೀನಿ ಹಂಗೆ, ವಾವ್ ಬ್ಯೂಟಿಫುಲ್. ನೋಡಿ ನಾನು ಇದೇ ಹೇಳ್ತಿರೋದು. ನೆಕ್ಸ್ಟ್ ಪಾಯಿಂಟ್ ಏನು ಗೊತ್ತಾ, ನಂಗಿದು Important ಇದೆ ತೋರ್ಸೋದಕ್ಕೆ. ಇವಾಗ ನೋಡಿ ಇಲ್ಲಿ ಹಂಪ್ ಆದ್ಮೇಲೆ ಮಾಡ್ತೀನಿ. ಕ್ಲಚ್ ಹಿಡ್ದೆ ಬಿಟ್ಟೆ, ಆಕ್ಸಲರೇಷನ್ ಇಲ್ಲ. ಫಸ್ಟ್ ಗೇರಲ್ಲಿ ಬಿಟ್ಟರೆ ಯಾವ ಸ್ಪೀಡಲ್ಲಿ ಹೋಗುತ್ತೆ ಅಂತ ನೋಡಬೇಕಾಗಿತ್ತು. ನೋಡಿ ಇದೆಲ್ಲ ಪಾಸಿಟಿವ್ ಲೋಡು. ಏನಕ್ಕಂದ್ರೆ ನಿಮ್ಗೆ ಸಿಟಿಲಿ ಇದೇ ಆಗೋದು ಗುರು, ಎಸ್ಪೆಷಲಿ ಬೆಂಗಳೂರಲ್ಲಿ ಇದೇ ಆಗೋದು ನಿಮಗೆ. ನೀವು ಇದು ಆಕ್ಸಿಲೇಟರ್ ಬಿಟ್ಟು ಬರೀ ಕ್ಲಚ್ ಹಿಡಿದು ಸ್ಲೋ ಮಾಡ್ತೀನಿ, ತಿರ್ಗಾ ಕ್ಲಚ್ ಬಿಟ್ಟರೆ ಎಷ್ಟು ಎಫೆಕ್ಟ್ ಆಗುತ್ತೆ ಗಾಡಿ ಮೇಲೆ ಅನ್ನೋದು Important. ಇದನ್ನೆಲ್ಲ ನೀವು run in break in ಮಾಡಬೇಕು, ಓಕೆನಾ? ಖಾಲಿ ರೋಡ್ ಸಿಕ್ಕಿದ್ರೆ ಅದು ಎಳಿಬೇಕು, ಅದು ಬೇರೆ ವಿಷಯ. ಸೊ ಯಾವಾಗಲೂ ಈ ಕೊಟ್ಟಿಗೆರೆ ಟೋಲ್ ಹತ್ರ ಬರೋದು, ಬೇರೆ ಸೂಪರ್ ಬೈಕ್ ಎತ್ಕೊಂಡು ರಿವ್ಯೂ ಮಾಡ್ತಾ ಇದ್ದೆ. ಇವತ್ತು ಅದೇ ಜಾಗದಲ್ಲಿ ನನ್ನ ಸೂಪರ್ ಬೈಕ್ ತೊಗೊಂಡು ನಿಲ್ಸಿದ್ದೀನಿ. <laughs> ಒಂಥರ ಮನ್ಸೆಲ್ಲ ಖುಷಿ ಗುರು, ನಿಜ ಹೇಳ್ತೀನಿ ನಾನು. ಸೊ ಆಲ್ರೆಡಿ ಇದ್ರದ್ದು ಅನ್ಬಾಕ್ಸಿಂಗ್ ವಿಡಿಯೋ ಎಲ್ಲ ಮಾಡಿ ಇಟ್ಟಿದ್ದೀನಿ, ಪ್ಲೀಸ್ ಹೋಗಿ ನೋಡಿ, Instagram ನೋಡಿ, because YouTube this will be the first video. 800 ಕಿಲೋಮೀಟರ್ಸಲ್ಲಿ ನಿನ್ನೆ ಆಲ್ರೆಡಿ ನಾನು ನನ್ನ ವೈಫನ್ನು ಕೂರಿಸ್ಕೊಂಡು run in ಮಾಡ್ಬೇಕಾದ್ರೆ ಅವಳದು ಲೋಡ್ ಇರಬೇಕು ಗಾಡಿ ಮೇಲೆ ಅಂತ ಅಂದ್ಬಿಟ್ಟು ಕೋಲಾರ ತನಕ ಹೋಗ್ಬಿಟ್ಟು ಬಂದಿದ್ದೆ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಬಿಟ್ಟು. ಆ ಕ್ಲಿಪ್ಪಲ್ಲೂ ಹಾಕಿರ್ತೀನಿ ವಿಡಿಯೋದಲ್ಲಿ. ಅದಕ್ಕೆ ನಮ್ಮ ಮುಂಚೆ ಪ್ರೀವಿಯಸ್ ದಿನ ಸಕಲೇಶ್ಪುರ ತನಕ ಒಬ್ಬನೇ ಹೋಗ್ಬಿಟ್ಟು ಬಂದ್ಬಿಟ್ಟಿದೆ. ಸೊ ಆಲ್ಮೋಸ್ಟ್ ಅಲ್ಲೇ ಒಂದು 500 ಕಿಲೋಮೀಟರ್ ಮಾಡ್ಬಿಟ್ಟಿದ್ದೆ ನಾನು ಆಲ್ರೆಡಿ. ಸೊ ಇವಾಗ ನಿಮ್ಗೆ ಏನು ತೋರಿಸ್ತಿರೋದು ಅಂದರೆ ಅಲ್ಲಿ ಏನು ಮಾಡಿದ್ನೋ ಹೈವೇಲಿ ಅದನ್ನು ನಾನು ನೈಸ್ ರೋಡಲ್ಲಿ ಮಾಡ್ಬಿಟ್ಟು ತೋರಿಸ್ತೀನಿ ನಿಮಗೆ.
ಅದಿದೆಯಲ್ಲ, ಅದು ಬಾಂ ಬಾಂ ಬಾ ಅನ್ಕೊಂಡು ಅಲ್ಲಲ್ಲೇ ಅಲ್ಲಲ್ಲೇ ಶಿಫ್ಟ್ ಮಾಡೋದು ಉರ್ದು ಹೋಗ್ತಿದೆ. ಒಂದೇ ಸ್ಪೀಡಲ್ಲಿ ಹೈವೇಲಿ ಓಡಿಸ್ತಾನೇ ಇರಬಾರ್ದು. That is very very bad for the engine. ಏನು ಗೊತ್ತಾ, ಅದು ಆ ಲೆವೆಲ್ಗೆ ಸೆಟ್ ಆಗ್ಬಿಡುತ್ತೆ ಫ್ಯೂಚರ್ಗೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಫಿಫ್ತ್ ಗೇರಲ್ಲಿ ಇದ್ದೀನಿ, ಎಳಿತೀನಿ, 6000 RPM ಹತ್ರ ಶಿಫ್ಟ್ ಮಾಡಿದೆ. ಇಂಜಿನ್ ಬ್ರೇಕಿಂಗು ಇಲ್ಲಿಂದಾನೇ ಇಂಟ್ರಡ್ಯೂಸ್ ಮಾಡ್ಸೋಕೆ ಶುರು ಮಾಡಿ. ಡೌನ್ ಶಿಫ್ಟ್ ಮಾಡ್ತೀನಿ, ಡೌನ್ ಶಿಫ್ಟ್ ಮಾಡ್ತೀನಿ. ಇದು ಪಾಸಿಟಿವ್ ಲೋಡು. ನೋಡಿ, ನಾನು ಬ್ರೇಕ್ ಇಳಿತಾ ಇಲ್ಲ, ಗಾಡಿ ಎದುರಷ್ಟಕ್ಕೆ ಅದನ್ನೇ ಸ್ಲೋ ಆಗ್ತಾ ಇದೆ. ಇದೆಲ್ಲ ಮಾಡೋದು ಸಿಕ್ಕಾಪಟ್ಟೆ Important. ನೀವು break in ಮಾಡ್ತಿರ್ಬೇಕಾದ್ರೆ ತಿರ್ಗಾ ಎಳೀರಿ, ಇಂಜಿನ್ ಬ್ರೇಕ್. ಅರ್ಥ ಆಯ್ತಾ? ನೀವು ಹಿಂಗೆ ಮಾಡಲೇಬೇಕು. ನೋಡಿ, ಹೈವೇಗೆ ಬಂದಿದ ತಕ್ಷಣ ಬರೋ ಅಂತ ಓಡಿಸ್ಕೊಂಡು ಹೋಗ್ಬಿಡೋದಲ್ಲ. ಓಕೆ, ಸೊ ಇದನ್ನ ನೀವು ಫಸ್ಟ್ 1000 ಕಿಲೋಮೀಟರ್ಸ್ ಅಲ್ಲಿ ಆದಷ್ಟು ಮಾಡ್ತಾ ಇರಿ ಹೈವೇಗೆ ಹೋದಾಗ. ಆಹಾ ಹಾ ಹಾ, ಖಾಲಿ ರೋಡ್ ಇದೆ, ಹೊಡ್ಕೊಂಡು ಹೋಗ್ಬಿಡೋಣ ಅನ್ಸುತ್ತೆ. ಬಟ್ ನೋ ಗುರು, ತಡ್ಕೋಬೇಕು. ಇದೇ ನಾನು ಈ 1000 ಕಿಲೋಮೀಟರ್ ಮಾಡಿದ್ದು. Because ಏನಕ್ಕೆ ಗೊತ್ತಾ, ಒಂದ್ಸತಿ ಅದು 1000 ಕಿಲೋಮೀಟರ್ ಆಗೋಯ್ತು ಅಂತಂದ್ರೆ ಅದನ್ನ ಯಾವತ್ತೂ ನೀವು ಈ ತರ ಓಡಿಸಲ್ಲ ಗಾಡಿನ. ಅದಕ್ಕೆ ಅದೊಂದು ಚೂರು ಆ ಗಾಡಿ ಮೇಲೆ ಮರ್ಯಾದೆ ಇಟ್ಟು, ಆ ಗಾಡಿ ಮೇಲೆ ಪ್ರೀತಿ ಇಟ್ಕೊಂಡು ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಫಸ್ಟ್ 1000 ಕಿಲೋಮೀಟರ್ಸು ಇದನ್ನ ಮಾಡಿ ಪ್ಲೀಸ್. ನಾನು ಇದೇ ರಿಕ್ವೆಸ್ಟ್ ಮಾಡೋದು ನಿಮ್ಮ ಹತ್ರ. ಸೊ ಬರೀ ಇಂಜಿನ್ನು, ಕ್ಲಚ್ಚು, ಬ್ರೇಕ್ ಮಾತ್ರ ಅರ್ಥ ಮಾಡ್ಕೊಳ್ಳೋದಲ್ಲ, ನಿಮ್ಮ ಟೈಯರ್ ಹೆಂಗ್ ಫೀಲ್ ಆಗುತ್ತೆ ಅಂತ ಅರ್ಥ ಆಗಬೇಕು. ಅಂತ ಟೈಮಲ್ಲಿ ಈ ಥರ ಕಾರ್ನರ್ಸ್ ಇರುತ್ತೆ, ಆ ಕಾರ್ನರ್ಸ್ ಹೊಡೀರಿ. ಸರಿ, ಒಂದು ಲೋವರ್ ಗೇರಲ್ಲಿ ಇರೋಣ. ಇವಳಂತೂ ಹೆವಿ ಫಾಸ್ಟ್ ಗುರು, ಆದ್ರೂ ಒಳ್ಳೆ ಗ್ರಿಪ್ ಇದೆ ನೋಡಿ. ಹೇಳಿದ್ನಲ್ಲ ನೋಡಿ, ಇದು ಗೊತ್ತಾಯ್ತಾ? ಗೊತ್ತಾಯ್ತಾ? ನನಗೆ ಬ್ರೇಕ್ಸ್ ಫುಲ್ ಅರ್ಥ ಆಗೋಗ್ಬಿಟ್ಟಿದೆ. ಇದನ್ನೇ ನಾನು ನಿಮ್ಗೆ ತೋರಿಸ್ಬೇಕಾಗಿದ್ದು, ಗೊತ್ತಾಯ್ತಾ? ಎಳ್ಕೊಂಡು ಹೋಗ್ಬಿಡುತ್ತೆ ಗಾಡಿ. ಬಟ್ ಆ ಥರ ಎಂಟ್ರಿ ಆದಾಗ ಹೆಂಗಾಗುತ್ತೆ ಫೀಲಿಂಗು ಅನ್ನೋದು ನಂಗೆ ಅರ್ಥ ಆಗೋಗ್ಬಿಟ್ಟಿದೆ ಗಾಡೀಲಿ. ಅದಕ್ಕೆ ಆರಾಮಾಗಿ ನಾನು ಬ್ರೇಕ್ ಹಾಕೊಂಡೆ. 800 ಕಿಲೋಮೀಟರ್ ನಾನು ಎಷ್ಟೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಅಂತ ಮಾಡಿ ಎಕ್ಸ್ಪೆರಿಮೆಂಟ್ ನಿಮ್ಮ ಗಾಡಿ ಜೊತೆ ಏನೋ ಬಿಚ್ಚಕ್ ಹೋಗ್ಬೇಡಿ ಅಷ್ಟೇ. ಓಕೆ, ಸೊ ಬರೀ ಹೈವೇಲಿ break in ಅಂದ್ಬಿಟ್ಟು ಅಂತ ಓಡಿಸ್ಕೊಂಡು ಹೋಗ್ಬಿಡೋದಲ್ಲ, ಅವಾಗ ಅವಾಗ ನಿಲ್ಲಿಸ್ಬಿಟ್ಟು ಸ್ವಲ್ಪ ಬ್ರೇಕ್ಫಾಸ್ಟು ಲಂಚ್ ಕೂಡ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ಗಾಡಿಗೆ ರೆಸ್ಟ್ ಕೂಡ ಕೊಡೋಣ. ಆರಾಮಾಗಿ ಬಿಸಿಲಲ್ಲಿ ನಿಲ್ಸೀನಿ. ಕಾಸ್ಮಿಕ್ ಎಲ್ಲ ನೋಡ್ರಿ ಏನು ಸಖತ್ತಾಗಿ ಕಾಣಿಸ್ತಾ ಇದೆ, ಬ್ಯೂಟಿಫುಲ್. ಇದು ನನ್ನ ವೈಫ್ಗೆ ಅಂತ ನಾನು ತೊಗೊಂಬಂದೆ, ಮೊದಲಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಅವಳಿಗಿದು ಸ್ವಲ್ಪ ಹಾರ್ಡ್ ಆಗುತ್ತಂತೆ ಸೀಟು, ಈ ಪಾರ್ಟ್ ಚುಚ್ಚುತ್ತಂತೆ, ಅದಕ್ಕೆ ಇದನ್ನು ತೊಗೊಂಬಂದೆ. ನೋ ಕಂಪ್ಲೇಂಟ್ಸ್ ಅವಳ ಹತ್ರ, ಆಮೇಲೆ ಮಾತಾಡ್ಸ್ತೀನಿ. ಫಸ್ಟ್ ಅವಳಿಗೆ ತಿಂಡಿ ಬೇಕಂತೆ, ಅಲ್ಲಿ ತನಕ ಮಾತಾಡಲ್ವಂತೆ. ಸೊ ಗಾಡಿ ಕಣ್ಮುಂದೆನೇ ಇರಲಿ ಅಂತ ನೀಟಾಗಿ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಬಂದಿದ್ದೀವಿ ಇವಾಗ.
ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಎಂಜಾಯ್ ಮಾಡ್ತೀನಿ. ವಡ, ಮ್ಯಾಂಗೋ ಕೇಸರಿ ಬಾತ್, ಮುಳಬಾಗ್ಲು ದೋಸೆ ಆ್ಯಂಡ್ ನನ್ನ ಮಸಾಲೆ ದೋಸೆನೂ ಬರುತ್ತೆ. ಸೊ ನಾನು ಫಸ್ಟ್ 600 ಕಿಲೋಮೀಟರ್ಸ್ ಒಬ್ಬನೇ ಮಾಡಿಬಿಟ್ಟು ಫುಲ್ ಮಜಾ ಮಾಡ್ಕೊಂಡು ಬಂದ್ಬಿಟ್ಟಿದ್ದೆ. ಅವಳು ಫಸ್ಟ್ ಬೈದಿದೆ ನನಗೆ, ಮಗನೇ ನಾನು ಬಿಟ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ಯಾ ನೀನು ಅಂತ ಅಂದ್ಬಿಟ್ಟು. ಇವಾಗ ಅದಕ್ಕೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಐಡಿ ಕರ್ಕೊಂಡ್ಬಂದಿದ್ದೀನಿ. ಬ್ರೇಕ್ಫಾಸ್ಟ್ ಇಲ್ಲೇ ಇದೆ. ಎನಿವೇಸ್, ಬೈಕ್ ಹೇಗಿತ್ತು?
ಓ, ಸೂಪರ್ ಆಗಿತ್ತು.
ಹಾಂ,
I wish he could be in that speed consistency for a longer time. ಆದ್ರೆ ಏನು ಮಾಡೋಕ್ಕಾಗಲ್ಲ, break in break in ಅಂತ ಸ್ಲೋ ಮಾಡ್ತಿದ್ದ.
ಹೌದು ಹೌದು
But high speeds as in 140+ ಅಲ್ಲಿ ಸೂಪರ್ ಆಗಿತ್ತು, ಸಖತ್ ಮಜಾ ಇತ್ತು.
ಹೌದು ಹೌದು. ಸೊ ಏನಂತ ಹೇಳಿದ್ರೆ, ಅವಾಗವಾಗ ನಾನು ಸ್ಟಾಪ್ ಮಾಡಲೇಬೇಕಾಗುತ್ತೆ. Stop in the sense sixth ಗೇರಲ್ಲೇ ಇರ್ತೀನಿ, ಬರೀ ಸಿಕ್ಸ್ತ್ ಗೇರಲ್ಲೇ ಒಂದೇ RPM ಅಲ್ಲಿ ಇರೋಕ್ಕಾಗಲ್ಲ, ಆಯಿತಾ? ಸೊ ಈ ಗಾಡಿಗೆ ಅದು ಬೇಕಾಗಿಲ್ಲ. ಎಲ್ಲರೂ ಬೇಕಾದ್ರೆ ನನ್ಗೆ ಇವಾಗ ಹೇಳ್ಬೋದು, ಮೇಜರ್ ಬ್ಲಾಗರ್ಸು ಇಲ್ಲ ಮೇಜರ್ ಟೆಕ್ನಿಷಿಯನ್ಸು, ಮೆಕ್ಯಾನಿಕ್ಸ್ ಯಾರು ಇರ್ತಾರೋ ಅವರೆಲ್ಲ ಹೇಳ್ತಾರೆ ಅಷ್ಟು ದೊಡ್ಡ ಇಂಜಿನ್ಗೆ ಆ ಥರ break in ಮಾಡೋದು ಬೇಕಾಗಿಲ್ಲ ಅಂತ. ಬಟ್ ನನಗದು ಹಾಗೆ ರಿಲೇಷನ್ಶಿಪ್ ನಂಗೆ ಬಿಲ್ಡ್ ಮಾಡೋಕೆ ಬರೋದು, ನಾನು ಹಾಗೆ ಮಾಡೋದು, ಓಕೆನಾ? ವೆಲ್ ಎನಿವೇಸ್, ಇವಾಗ ಒಳ್ಳೆ ಬ್ರೇಕ್ಫಾಸ್ಟ್ ಎಂಜಾಯ್ ಮಾಡಿಕೊಂಡು ಮ್ಯಾಂಗೋ ಕೇಸರಿ ಬಾತ್ ಅಂತ ಇದನ್ನು ತಿನ್ಕೊಂಡು ತಿರ್ಗಾ ಕಂಟಿನ್ಯೂ ಮಾಡ್ತೀವಿ. So some part of video ಇದೆ, ಅದು ಮುಗಿಸ್ಬಿಟ್ಟು ಈ ವಿಡಿಯೋ ಪಬ್ಲಿಷ್ ಮಾಡ್ತೀನಿ. Thank you. Okay, so ಈ ಬ್ರೇಕ್ಫಾಸ್ಟ್ ರೈಡ್ ಥರ ಮಾಡ್ಕೊಂಬಂದು ಈಸಿಯಾಗಿ ಒಂದು ಒಳ್ಳೆ break in ವಿಡಿಯೋ ಮುಗಿಸ್ಕೊಂಡು ಬಂದಿದ್ದೀನಿ. ಈ ಫಸ್ಟ್ ಸರ್ವಿಸ್ ಆದಮೇಲೆ ನೀನು ಹಾಗೆ ಹಾಕ್ತೀನಿ ನಾನು ಯೂಟ್ಯೂಬಲ್ಲಿ, ಬಿಡಲ್ಲ ನಾನು, ಹಿಂಗೆ ಹಾಕ್ತೀನಿ. ಹಾಂ, ಹಾಳು ಮಾಡೋಕ್ಕೆ ಟ್ರೈ ಮಾಡ್ತೀಯಾ ವ್ಲಾಗ್ನ? ಎನಿವೇಸ್, 799 ಕಿಲೋಮೀಟರ್ಸ್ ಆಗಿದೆ. ಪೋಲೋ ಫುಲ್ಲು ಗಲೀಜಾಗಿದೆ ನೋಡಿ, ಹೆಂಗೆ ಮೇಂಟೈನ್ ಮಾಡಿದ್ಯಾ ನೋಡು. ಥೋ, ಹಾಂ, ಪೋಲೋನ್ ಕೊಟ್ಟರೆ ಹೆಂಗೆ ಮೇಂಟೈನ್ ಮಾಡಿಟ್ಟಿದ್ಯಾ ನೋಡು. Nice, 800 kilometers in almost 2 days ಅಷ್ಟೇ. Beautiful. Thank you so much for watching this video. ನನ್ನ super bike dream, first super bike dream come true ಆಗಿದೆ. Instagram ಅಲ್ಲಿ ಫಾಲೋ ಮಾಡಿ, ಚೆಕ್ ಮಾಡಿ, ಒಳ್ಳೊಳ್ಳೆ ರೀಲ್ಸ್ ಬಿಟ್ಟಿದ್ದೀನಿ ಅಲ್ಲಿ. ನಾನು ಮತ್ತು ನನ್ನ ವೈಫು ಸಖತ್ ಅಂದರೆ ಸಖತ್ತಾಗಿ ಕಾಣಿಸ್ಕೊಂಡು, ಹಾಂ, ಸರ್ರಿ ದುಡ್ಡು ಸರ್ರಿ ಬೋಡಿಸ್ಕೊಂಡು ಹೋಗ್ಬಿಟ್ಟಿದೆ. <laughs> ಸೊ ಒಳ್ಳೆ ಮಜಾ ಮಾಡಿದ್ದೀವಿ. Awesome, worth it, worth it, worth every rupee that have put on this motorcycle. Bye bye.